ಹಲೋ ಫ್ರೆಂಡ್ಸ್, ಇವತ್ತಿನ ಸಂಚಿಕೆಯಲ್ಲಿ ಏನಾಯಿತು ಅಂತ ನೋಡ್ಕೊಂಡು ಬರೋಣ ಬನ್ನಿ. rachana ಸೋಫಾ ಮೇಲೆ ಕೂತ್ಕೊಂಡು ಆ ಔಷಧಿನ ಅತ್ತೆಗೆ ಯಾಕೆ ಕೊಡ್ತಿದ್ದಾರೆ, ಅದರ ಪರಿಣಾಮ ಏನು ಅಂತ ಗೊತ್ತಿದ್ದು ಕೊಡ್ತಿದ್ದಾರಾ ಅಥವಾ ಡಾಕ್ಟ್ರು ಕೊಟ್ಟರು ಅಂತ ಇಂಜೆಕ್ಷನ್ ಹಾಕ್ತಿದ್ದಾರಾ, ಡಾಕ್ಟರ್ ಯಾಕೆ ಆ ಥರದ ಔಷಧಿನ ಕೊಡ್ತಾರೆ, ಅಲ್ಲಿಗೆ ಅತ್ತೆನ ಒಂದು ಗತಿಗೆ ಮಾಡಬೇಕು ಅಂತಲೇ ಇಂಜೆಕ್ಷನ್ ಹಾಕ್ತಿದ್ದಾರಾ? ಇಲ್ಲ ಇಲ್ಲ, ಹಾಗೆಲ್ಲ ಇರಲ್ಲ. ಅತ್ತೆ ಏನು ಅವ್ರ ಶತ್ರುನಾ? ಈ ಇಂಜೆಕ್ಷನ್ ಹಿಂದೆ ಬೇರೆ ಏನೋ ರಹಸ್ಯ ಇದೆ, ಏನು ಅಂತ ಹೇಗೆ ತಿಳ್ಕೊಳ್ಳೋದು ಅಂತ ಯೋಚನೆ ಮಾಡ್ತಿರುವಾಗ jeeva ಬಂದು ರಚನಾನ ಮುಟ್ತಾನೆ. ಅಬ್ಬಾ ಅಂತ ಹೆದರ್ಕೋತಾಳೆ rachana. ಬೆಚ್ಚಿ ಬೀಳುವಂಥ ಯೋಚನೆ ಏನು ಮೇಡಮ್ ಅವರಿಗೆ ಅಂತಾನೆ jeeva. jeeva ಅದು ಅತ್ತೆ ಅಂತ rachana ಹೇಳುವಾಗ, ಅಮ್ಮಂಗೇನಾಯಿತು ರಚ್ಚು, ಏನಾದರೂ ಮುಚ್ಚಿಡೋಕ್ಕೆ ಹೋಗಬೇಡ, ದಯವಿಟ್ಟು ಹೇಳು. ಅವ್ರಿಗೆ ಏನಾದರೂ ಪ್ರಾಬ್ಲಮ್ ಇದ್ದರೆ ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗೋಣ. ನನ್ನ ನೋಡಿದರೆ ಹೆಂಗೆ ರಿಯಾಕ್ಟ್ ಮಾಡ್ತಾರೆ ಅಂತೆಲ್ಲ ಯೋಚನೆ ಮಾಡೋಕ್ಕೆ ಹೋಗಬೇಡ, ನಾನು ಚಿಕ್ಕಪ್ಪ ಚಿಕ್ಕಮ್ಮನ ಕರಿತೀನಿ ಅಂತಾನೆ jeeva. ಕೂಲ್ ಕೂಲ್ jeeva, ಅತ್ತೆಗೇನೂ ಆಗಿಲ್ಲ, ಅವರು ಆರಾಮಾಗೇ ಇದ್ದಾರೆ ಅಂತಾಳೆ rachana. ಅತ್ತೆ ಅಂತ ಹೇಳಿದ ತಕ್ಷಣವೇ ಇವರು ಈ ಪಾಟಿ ರಿಯಾಕ್ಟ್ ಮಾಡ್ತಾರೆ ಅಂದರೆ ಇನ್ನು ಇಂಜೆಕ್ಷನ್ ಬಗ್ಗೆ ಹೇಳಿಬಿಟ್ರೆ ಹಿಂದೆ ಮುಂದೆ ಯೋಚನೆ ಮಾಡದೆ ಒಬ್ಬೊಬ್ಬರನ್ನು ಹುಡ್ಕೊಂಡು ಹೋಗಿ ಸಾಯಿಸ್ಬಿಡ್ತಾರೆ. ಬೇಡ, ಸದ್ಯಕ್ಕೆ ಹೇಳೋದು ಬೇಡ ಅಂತ rachana ಮನಸ್ಸಲ್ಲೇ ಯೋಚನೆ ಮಾಡ್ತಾಳೆ. ರಚ್ಚು, ಮತ್ತೇನು ಯೋಚನೆ ಮಾಡ್ತಿದ್ಯಾ? ನನ್ನ ಸಮಾಧಾನಕ್ಕೆ ಅಮ್ಮ ಚೆನ್ನಾಗಿದ್ದಾರೆ ಅಂತ ಹೇಳಲಿಲ್ಲ ತಾನೇ, ಅವ್ರು ನಿಜಕ್ಕೂ ಸರಿ ಚೆನ್ನಾಗಿದ್ದಾರೆ ತಾನೇ ಅಂತಾನೆ jeeva. ಆರಾಮಾಗೇ ಇದ್ದಾರೆ, ಅನುಮಾನ ಇದ್ದರೆ ನೀವೇ ಬನ್ನಿ ಮಾತಾಡ್ಬೋದು ಅಂತಾಳೆ rachana. ನಾನಾ ಅಂತಾನೆ jeeva. ಬೆಳಿಗ್ಗೆನೇ ಹೇಳಿದ್ನಲ್ಲ ನಿಮಗೆ, ಇವತ್ತು ಅವ್ರ ಹತ್ರ ಮಾತಾಡಿಸ್ತೀನಿ ಅಂತ ಅಂತಾಳೆ rachana. ಹೌದು, ಅಮ್ಮನನ್ನು ನೋಡಿದರೆ ರಚ್ಚು ಹೆದರಿಕೆ ಆಗ್ತಿದೆ ನನಗೆ ಅಂತಾನೆ jeeva. jeeva, ನಾನು ಹೇಳಿದಾಗ ಕೇಳಿದರೆ ಅಮ್ಮ ನಿಮ್ಮನ್ನು ಏನೂ ಮಾಡಲ್ಲ ಅಂತಾಳೆ rachana. ಅಮ್ಮ ನನ್ನ ಜೊತೆ ಮಾತಾಡ್ತಾರೆ ಅನ್ನೋದಾದರೆ ನೀನು ಏನು ಹೇಳಿದರೂ ಕೇಳ್ತೀನಿ ಅಂತಾನೆ jeeva. ಒಂದು ನಿಮಿಷ ಅಂತ rachana ಪೆನ್ನು ಪೇಪರ್ನ ತಗೊಂಡು ಹೊರಡ್ತಾಳೆ. ಈಚೆ ಕಪಿಲ್ ನಿಧಿನ ಬೈಕಲ್ಲಿ ಕರ್ಕೊಂಡು ಹೋಗ್ತಿರುವಾಗ ಮಧ್ಯದಾರಿಯಲ್ಲಿ ಗಾಡಿನ ನಿಲ್ಲಿಸ್ತಾನೆ. ಯಾಕೋ ಬೇಕು ಬೇಕು ಅಂತ ಬ್ರೇಕ್ ಹಾಕ್ತೀಯಾ ಅಂತಾಳೆ ನಿಧಿ. ಇಲ್ಲ ಗಿಣಿ ಅಂತಾನೆ ಕಪಿಲ್. ಈ ಸಿನಿಮಾ ಟ್ರಿಕ್ಕೆಲ್ಲ ನನ್ನ ಹತ್ರ ಯೂಸ್ ಮಾಡಬೇಡ, ಅದ್ಯಾವುದು ನನ್ನ ಹತ್ರ ವರ್ಕ್ ಆಗಲ್ಲ ಅಂತಾಳೆ ನಿಧಿ. ಇವಳೇನು ದೊಡ್ಡ ಬ್ಯೂಟಿ ಕ್ವೀನು, ಟ್ರಿಕ್ಸ್ ಎಲ್ಲ ವರ್ಕೌಟ್ ಮಾಡಬೇಕಂತ ಇಲ್ಲಿ ಅಪ್ಪ ಅಮ್ಮ ಊಟ ಹಾಕ್ತಾರೋ ಇಲ್ವೋ ಅನ್ನೋ ಥರ ಇದೆ ನಿನ್ನ ಬಾಡಿ, ಅದರಲ್ಲಿ ಈ ಬಿಲ್ಡಪ್ ಬೇರೆ ಅಮ್ಮಣ್ಣಿ ಅಂತಾನೆ ಕಪಿಲ್. ಇದನ್ನು ಝೀರೋ ಸೈಜ್ ಅಂತಾರೆ ಕಣೋ ಕಪ್ಪಿ, ನಿನ್ನ ಥರ ಝೀರೋ ಸೈಜ್ ಬ್ರೈನ್ ಇದ್ದವರಿಗೆ ಇದೆಲ್ಲ ಅರ್ಥ ಆಗಲ್ಲ ಬಿಡು. ಇಷ್ಟಕ್ಕೂ ನೀನೇನು ಸಿಕ್ಸ್ ಪ್ಯಾಕ್ ಬಾಡಿ ಇರೋ ಥರ ಮಾತಾಡ್ತಿದ್ಯಲ್ಲ, ಆಗಾಗ ಕನ್ನಡಿಲಿ ಮುಖ ನೋಡಿಕೊಂಡು ಅಭ್ಯಾಸ ಇರಲಿ, ಕಪ್ಪಿಗಳೇ ನಿನಗಿಂತ ಸ್ಮಾರ್ಟ್ ಆಗಿರ್ತಾರೆ ಅಂತಾಳೆ ನಿಧಿ. ನಾನು ಕಪ್ಪಿ ಆದರೆ ನೀನು ಲೇಡಿ ಕಪ್ಪಿ ಅಂತಾನೆ ಕಪಿಲ್. ಜಾಸ್ತಿ ಮಾತಾಡಬೇಡ ಅಂತಾಳೆ ನಿಧಿ. ಏನೇ ಮಾಡ್ತೀಯಾ ಅಂತಾನೆ ಕಪಿಲ್. ಅಲ್ಲಿರೋ ಕಲ್ಲನ್ನು ತಗೊಂಡು ತಲೆನ ಒಡೆದು ಹಾಕ್ಬಿಡ್ತೀನಿ, ನಮ್ಮ ಅಕ್ಕ ಹೇಳಿದ್ಲು ಅಂತ ನಿಮ್ಮ ಜೊತೆ ಬಂದಿದ್ದು, ಇಲ್ಲ ಅಂದಿದ್ರೆ ಅಂತಾಳೆ ನಿಧಿ. ನಾನು ಅತ್ತಿಗೆ ಹೇಳಿದ್ದಕ್ಕೆ ನಿನ್ನ ಕರ್ಕೊಂಡು ಬಂದಿದ್ದು, ಇಲ್ಲ ಅಂದಿದ್ರೆ ಅಂತಾನೆ ಕಪಿಲ್. ಓ ಗಾಡ್, ಇವನ ಜೊತೆ ಬಂದು ದೊಡ್ಡ ತಪ್ಪು ಮಾಡಿಬಿಟ್ಟೆ ಅಂತಾಳೆ ನಿಧಿ. ನಿನ್ನ ಕರ್ಕೊಂಡು ಬಂದಿಲ್ಲ, ನಾನು ದೊಡ್ಡ ತಪ್ಪು ಮಾಡಿರೋದು ಅಂತಾನೆ ಕಪಿಲ್. ಈಗೇನು ಡ್ರಾಪ್ ಮಾಡ್ತೀಯಾ, ನಾನು ಆಟೋದಲ್ಲಿ ಹೋಗ್ಲಾ ಅಂತಾಳೆ ನಿಧಿ. ಎರಡು ನಿಮಿಷ ಇರು ಅಂತ ಗಾಡಿ ಮೇಲೆ ಕೂತ್ಕೊಂಡು ಬೈಕ್ ಹೊರಗೆ ತೆಗೆದು ಸುಮಾರು ದಿನ ಆಗಿತ್ತು, ಅದಕ್ಕೆ ಟ್ರಬಲ್ ಕೊಡ್ತಿರೋದು ಅಂತಾನೆ ಕಪಿಲ್. ನಿನ್ನ ಬ್ರೈನ್ ಥರ ಅದು ತುಕ್ಕು ಹಿಡಿದ್ಬಿಟ್ಟಿದೆಯೇನೋ ಅಂತ ಅದೇನು ಅಂತ ಸ್ವಲ್ಪ ಬೇಗ ನೋಡು ಅಂತಾಳೆ ನಿಧಿ. ಆಗ ಕಪಿಲ್ ಗಾಡಿನ ಸ್ಟಾರ್ಟ್ ಮಾಡಿ ಕೂತ್ಕೊ ಅಂತಾನೆ. ನಿಧಿ ಕೂತ್ಕೋತಾಳೆ. ಹಲೋ, ಒಂದು ಸ್ವಲ್ಪ ಡಿಸ್ಟೆಂಟ್ ಮೇಂಟೈನ್ ಮಾಡು ಅಂತಾನೆ ಕಪಿಲ್. ಈಚೆ ದೇವಿ ಬೆಡ್ರೂಮಲ್ಲಿ ಬೆಡ್ಶೀಟನ್ನು ಮೈತುಂಬ ಹೊದ್ಕೊಂಡು ಭಯದಿಂದ ಕೂತಿರ್ತಾಳೆ. ಆಗ ಗಾಳಿ ಬೀಸುತ್ತೆ, ವಿಂಡೋ ಓಪನ್ ಆಗುತ್ತೆ. ವಿಂಡೋ ಕ್ಲೋಸ್ ಮಾಡಿ ಬರ್ತಾಳೆ ದೇವಿ. ಆಗ ಮತ್ತೆ ಗೊಂಬೆ ಬರುತ್ತೆ. ಭಯದಿಂದ ಕೆಳಗೆ ಕೂತ್ಕೊಂಡು ಹೋಗು ಅಂತಾಳೆ ದೇವಿ. ಆತ್ಮಗಳು ಯಾರನ್ನು ಬೇಕಿದ್ರೂ ಸುಮ್ಮನೆ ಬಿಡುತ್ತೆ, ಆದರೆ ತಮ್ಮನ್ನು ಸಾಯಿಸಿದವರನ್ನು ಸುಮ್ಮನೆ ಬಿಡಲ್ಲ ಅಂತ ಭಾಮಿನಿ ಹೇಳಿದ್ದು ದೇವಿಗೆ ನೆನಪಾಗುತ್ತೆ. ಗೊಂಬೆ ಚಾಕುನ ತೋರಿಸುತ್ತೆ. ಮಾಧುರಿ ಅಂತ ಅಲ್ಲೇ ತಲೆ ತಿರುಗಿ ಬೀಳ್ತಾಳೆ ದೇವಿ. ಈಚೆ rachana, jeeva, padnaja ರೂಮ್ ಹತ್ರ ಬರ್ತಾರೆ. ಡೋರನ್ನು ಬಡಿತಾಳೆ rachana. ಮಲಗಿರೋ padnaja ಪೆನ್ನು ಪೇಪರ್ ತಗೊಂಡು ಡೋರ್ ಹತ್ರ ಬಂದು ಡೋರ್ನ ಬಡಿತಾರೆ. ಆಗ rachana ಜೀವನ ಹತ್ರ ಕೂತ್ಕೊಳ್ಳಿ ಅಂತ, ಈಗ ನಿಮ್ಮ ಅಮ್ಮನ ಹತ್ರ ಏನು ಮಾತಾಡಬೇಕು ಅಂತಿದ್ದೀರೋ ಅದನ್ನು ಈ ಚೀಟಿಲಿ ಬರೆದು ಕೇಳಿ, ಅವರು ನಾನು ಅಂದ್ಕೊಂಡು ಉತ್ತರ ಕೊಡ್ತಾರೆ ಅಂತಾಳೆ rachana. ಆಗ jeeva ಬರೆದು ಕೊಡ್ತಾನೆ. ಆ ಚೀಟಿನ rachana ಪದ್ಮಜಗೆ ಹಾಕ್ತಾಳೆ. ಅಮ್ಮ ಹೇಗಿದ್ದೀರಾ ಅಂತ ಓದ್ತಾರೆ padnaja. ಯಾಕೆ ನೀನು ಮಾತಾಡ್ತಿಲ್ಲ, ನಿನ್ನ ಬರವಣಿಗೆ ಯಾಕೆ ಬೇರೆ ಥರ ಇದೆ ಅಂತ ಚೀಟಿನ ಹಾಕ್ತಾರೆ padnaja. ಅದನ್ನು jeeva ಓದ್ತಾನೆ, ರಚನಾಗೆ ಕೊಡ್ತಾನೆ. ಅದನ್ನು ನೋಡಿ rachana ಅವನ ಕಿವಿಯಲ್ಲಿ ಏನನ್ನೋ ಹೇಳ್ತಾಳೆ. ಆಗ jeeva ಮತ್ತೆ ಚೀಟಿನ ಬರಿತಾನೆ. ಅದನ್ನು rachana ಹಾಕ್ತಾಳೆ. ನಾನು ಮಾತಾಡೋದನ್ನು ಯಾರಾದರೂ ಕೇಳಿಸ್ಕೊಂಡ್ರೆ ಅಂತ ಚೀಟಿ ಬರಿತಿದ್ದೀನಿ, ತರಕಾರಿ ಕಟ್ ಮಾಡುವಾಗ ಕೈಗೆ ಗಾಯ ಆಯಿತು, ಅದಕ್ಕೆ ಬರವಣಿಗೆ ಮೇಲೆ ಹಿಡಿತ ಸಿಗ್ತಿಲ್ಲ ಅಂತ padnaja ಓದಿ, ನಿನಗೆ ಯಾಕೆ ನನ್ನನ್ನು ಹೊಸದಾಗಿ ಅಮ್ಮ ಅಂತ ಕರಿತಿದ್ಯಾ ಅಂತ ಆ ಚೀಟಿನ ಹಾಕ್ತಾರೆ padnaja. ಅದನ್ನು jeeva ಓದ್ತಾನೆ, ಮತ್ತೆ ಚೀಟಿನ ಬರಿತಾನೆ. jeeva rachana ಹಾಕ್ತಾಳೆ. ಇವತ್ತು ಯಾಕೋ ಅಮ್ಮ ತುಂಬ ನೆನಪಾಗ್ತಿದ್ದಾರೆ ಅಂತ padnaja ಚೀಟಿನ ಓದಿ, ಅಮ್ಮ ಅಂದರೆ ಅಷ್ಟೊಂದು ಇಷ್ಟನ ಮಗು ನಿನಗೆ ಅಂತನ ಚೀಟಿನ ಹಾಕ್ತಾರೆ padnaja. ಅದನ್ನು ಓದಿ jeeva ಅಳ್ತಾನೆ. ಅಮ್ಮ ಅಂದರೆ ನನ್ನ ಪಾಲಿನ ದೇವರು ಅಂತ ಚೀಟಿ ಬರೆದಾಕ್ತಾನೆ jeeva. padnaja ಅದನ್ನು ಓದ್ತಾರೆ. ಅಮ್ಮ ನಿಮ್ಮ ಮಡಿಲಲ್ಲಿ ಮಲಗಬೇಕು ಅಂತ ಆಸೆ ಆಗ್ತಿದೆ ನನಗೆ ಅಂತ ಚೀಟಿನ ಬರಿತಾನೆ jeeva. padnaja ಅದನ್ನು ಓದಿ, ನಾನು ನಿನ್ನ ಪಕ್ಕದಲ್ಲಿದ್ದೀನಿ ಅಂತ ಮಲಗು, ನಿನ್ನ ತಲೆ ನನ್ನ ಮಡಿಲನ್ನು ತಾಕತ್ತೆ ಅಂತ padnaja ಚೀಟಿನ ಬರೆದಾಕ್ತಾರೆ. ಅದನ್ನು ಓದಿ rachana ಸ್ಮೈಲ್ ಮಾಡ್ತಾಳೆ. jeeva rachana ತಲೆ ತೊಡೆ ಮೇಲೆ ಮಲಗ್ತಾನೆ. ಅವರನ್ನು ಕಾಲ ಮೇಲೆ, ಅಮ್ಮನ ಕಾಲ ಮೇಲೆ ಮಲಗಿದ್ದೀನಿ ಅಂತ ಕಲ್ಪನೆ ಮಾಡ್ಕೋತಾನೆ jeeva. rachana ಡೋರ್ ಬಡಿತಾಳೆ. padnaja ಅಲ್ಲಿಂದ ಎದ್ದು ಹೋಗ್ತಾರೆ. ಈಚೆ ವಜ್ರೇಶ್ವರಿ ನಿಧಿಗೆ ಕಾಯ್ತಿರ್ತಾರೆ. ತೇಜ ಮತ್ತು ಆರತಿನೂ ನಿಂತಿರ್ತಾರೆ. ನಿಧಿ ಮನೆಯೊಳಗೆ ಬರ್ತಾಳೆ. ದೊಡ್ಡಮ್ಮ ತುಂಬ ಕೋಪದಲ್ಲಿದ್ದಾರೆ, rachana ಅಕ್ಕನ ಮನೆಗೆ ಹೋಗಿದ್ದೀನಿ ಅಂದರೆ ಬೈತಾರೇನೋ, ಬೇರೆ ಏನಾದರೂ ಹೇಳಿ ಮ್ಯಾನೇಜ್ ಮಾಡಬೇಕು ಅಂತ. ಅಮ್ಮ ಇವತ್ತ್ಯಾಕೋ ತುಂಬ ಹಸಿವಾಗ್ತಿದೆ, ಅಡುಗೆಗೆ ಏನು ಮಾಡಿದ್ಯಾ ಅಂತ ಹೋಗುವಾಗ ವಜ್ರೇಶ್ವರಿ ಕೈನ ಅಡ್ಡಾಕಿ ಎಲ್ಲಿಗೆ ಹೋಗಿ ಬರ್ತಿದ್ಯಾ ಅಂತಾರೆ.
ಅದು ಒಂದು ಪ್ರಾಜೆಕ್ಟ್ ವರ್ಕಿತ್ತು ದೊಡ್ಡಮ್ಮ, ಫ್ರೆಂಡ್ ಮನೆಗೆ ಹೋಗಿ ಬರ್ತಿದ್ದೀನಿ ಅಂತಾಳೆ ನಿಧಿ. ಯಾರ ಫ್ರೆಂಡು ಅಂತಾರೆ ವಜ್ರೇಶ್ವರಿ. ರಾಜೇಶ್ವರಿ ಅಂತ ನನ್ನ ಕಾ ಕ್ಲಾಸ್ಮೇಟು ಅಂತಾಳೆ ನಿಧಿ. ಫೋನ್ ಮಾಡು ಅವಳಿಗೆ, ನಾನು ಮಾತಾಡಬೇಕು, ಫೋನ್ ಮಾಡು, ಅದು ಯಾವ ಪ್ರಾಜೆಕ್ಟ್ ವರ್ಕ್ ಅಂತ ತಿಳ್ಕೋಬೇಕು ನಾನು. rachana ಸಹವಾಸ ಮಾಡಬೇಡ ಅಂತಿದ್ರು ಯಾವ ಧೈರ್ಯದ ಮೇಲೆ ಅಲ್ಲಿಗೆ ಹೋಗಿದ್ದೆ ನೀನು ಅಂತ ಹೊಡೆಯೋಕೆ ಕೈ ಮೇಲೆ ಎತ್ತುತ್ತಾರೆ ವಜ್ರೇಶ್ವರಿ. ನಿಧಿ ಭಯದಿಂದ ಕೆನ್ನೆನ ಮುಚ್ಕೋತಾಳೆ. ಅಕ್ಕ ಅಂತಾರೆ ಆರತಿ. ಅಕ್ಕ ಅವಳು ಅಕ್ಕನ ಮೇಲಿನ ಪ್ರೀತಿಗೆ ರಚ್ಚು ಮನೆಗೆ ಹೋಗಿ ಬಂದುಬಿಟ್ಟಿದ್ದಾಳೆ, ಇನ್ನೊಂದು ಸಲ ಕ್ಷಮಿಸ್ಬಿಡಿ ಅಕ್ಕ ಅಂತಾರೆ. ನಾವು ಅವರಿಗೆ ಬುದ್ಧಿ ಹೇಳ್ತೀವಿ ಅತ್ತಿಗೆ, ನೀವು ಕೋಪ ಮಾಡ್ಕೋಬೇಡಿ ಅಂತಾರೆ ತೇಜ. ವಜ್ರೇಶ್ವರಿ ಅಲ್ಲಿಂದ ಹೋಗ್ತಾರೆ. ದೊಡ್ಡಮ್ಮ ಯಾಕಿಷ್ಟು ಕೋಪ ಬರ್ತಿದೆ? ಡ್ಯಾಡ್ ಆದಷ್ಟು ಬೇಗ ಇವರನ್ನು ಸೈಕ್ರಿಯಾಟ್ರಿಸ್ಟ್ಗೆ ತೋರಿಸ್ಬೇಕು ಅಂತಾಳೆ ನಿಧಿ. ಸೈಕಿಯಾಟ್ರಿಸ್ಟ್ಗೆ ಹತ್ರ ಮೊದಲು ನಿನ್ನನ್ನು ಕರ್ಕೊಂಡು ಹೋಗಬೇಕು ಅಂತಾರೆ ತೇಜ. ಅಕ್ಕ ಹೇಳಿದ್ರು ತಾನೇ rachana ತಂಟೆಗೆ ಹೋಗಬೇಡ ಅಂತ, ಆದರೂ ಅವ್ರ ಮಾತು ಮೀರಿ ಯಾಕೆ ಹೋದೆ ನೋಡು. ಈ ಮನೆಯಲ್ಲಿ ವಜ್ರೇಶ್ವರಿ ಅಕ್ಕನೇ ನಮಗೆಲ್ಲ ಮೊದಲು, ಆಮೇಲೆ ಮಿಕ್ಕಿದವರೆಲ್ಲ, ಹೆತ್ತ ಮಗಳಾದರೂ ಸರಿನೇ ಅಂತಾರೆ ಆರ್ತಿ. ನಿಧಿ, ನಿಮ್ಮ ದೊಡ್ಡಮ್ಮಂಗೆ ನಮ್ಮನ್ನು ಬಿಟ್ಟರೆ ಬೇರೆ ಯಾರೂ ಇಲ್ಲ, ನಮಗೆ ಅವರನ್ನು ಬಿಟ್ಟರೆ ಯಾರೂ ಇಲ್ಲ. ಅವರಿಗೋಸ್ಕರ ನಾವು, ನಮಗೋಸ್ಕರ ಅವರು ಬದುಕ್ತಾ ಇದ್ದೀವಿ. ದೊಡ್ಡಮ್ಮ ಏನಾದರೂ ಹೇಳಿದರೆ ಅದು ನಮ್ಮ ಒಳ್ಳೆಯದಕ್ಕೆ. ನನ್ನ ಅನುಭವದಿಂದ ಹೇಳ್ತಿದ್ದೀನಿ, ಅವ್ರ ಮಾತನ್ನು ಯಾವತ್ತೂ ಕ್ರಾಸ್ ಮಾಡೋಕ್ಕೆ ಹೋಗಬೇಡ. ಅಪಾಯ ನಿನ್ನಿಂದಾಗಿ ನಮ್ಮ ಮನೆವರೆಗೂ ಬರಬಾರ್ದು ಅಂತ ಅವರು ಆತಂಕ ಪಡ್ತಿದ್ದಾರೆ ಅಂತಾನೆ ತೇಜ. ಅಪಾಯನ ಏನದು ಅಂತಾಳೆ ನಿಧಿ. ಅದೆಲ್ಲ ನಿನಗ್ಯಾಕೆ, ದೊಡ್ಡವರು ಹೇಳ್ತಿದ್ದಾರೆ ತಾನೇ, ಅಷ್ಟು ಮಾಡು, ಅಧಿಕ ಪ್ರಸಂಗತನ ಬೇಕಾಗಿಲ್ಲ ಅಂತ ಆರತಿ ಹೋಗ್ತಾರೆ. ಈಚೆ jeeva, ರಚ್ಚು, ಈ ವನವಾಸ ನನಗೆ ಇನ್ನೂ ಎಷ್ಟು ವರ್ಷ? ಎಲ್ಲರ ಹಾಗೆ ನಾನು ಅಮ್ಮನ ನೋಡೋದು ಯಾವಾಗ? ಅವರು ಈ ಕತ್ತಲೆ ಕೋಣೆಯಿಂದ ಹೊರಗೆ ಬರೋದು ಯಾವಾಗ ಅಂತಾನೆ. ಅತ್ತೆ ಈ ನವರಾತ್ರಿ ಮುಗಿಯೋದ್ರೊಳಗೆ ಈ ಕತ್ತಲೆ ಕೋಣೆಯಿಂದ ಹೊರಗೆ ಬರ್ತಾರೆ ಅಂತಾಳೆ rachana. ರಚ್ಚು, ಏನು ಹೇಳ್ತಿದ್ಯಾ, ನನಗೆ ನಂಬೋಕ್ಕಾಗ್ತಿಲ್ಲ, ನಿಜಾನ ಅಂತಾನೆ jeeva. ನಾನು ನಿಮಗೆ ಮಾತು ಕೊಡ್ತಾ ಇದ್ದೀನಿ, ಈ ವಿಜಯದಶಮಿ ದಿನ ನಾನು ಇವರನ್ನು ಕತ್ತಲೆ ಕೋಣೆಯಿಂದ ಹೊರಗೆ ಕರ್ಕೊಂಡು ಬರ್ತೀನಿ ಅಂತ ಜೀವನ ಕೈ ಮೇಲೆ ಕೈ ಇಡ್ತಾಳೆ rachana. ರಚ್ಚು, ನಿನ್ನ ಮಾತು ಕೇಳಿದ್ರೇ ಮೈ ಮೈಯಲ್ಲೆಲ್ಲ ರೋಮಾಂಚನ ಆಗ್ತಿದೆ, ನೀನು ಸ್ಟಾರು, ನೀನು ಹೇಳಿದರೆ ಖಂಡಿತ ನಡೆಯುತ್ತೆ. ಅದು ಅಮ್ಮ ಈ ಕತ್ತಲೆ ಕೋಣೆಯಿಂದ ಆಚೆ ಬರ್ತಾರೆ ಅಂತ ನೆನೆಸ್ಕೊಂಡ್ರೆ ತುಂಬ ಖುಷಿಯಾಗುತ್ತೆ ನನಗೆ ಅಂತಾನೆ jeeva. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಸಂಚಿಕೆಗಾಗಿ ನಮ್ಮ ಚಾನಲನ್ನು ನೋಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡೋದನ್ನು ಮರಿಬೇಡಿ.